ನಮಸ್ತೆ. ವಾರಾಹಿ ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ಕ್ಷೇತ್ರ ಉಲ್ಲ ನಮ್ಮ ಅಂಚಾದಿನಿ ನಮ್ಮ ಭಕ್ತರು ಉಳ್ಳೇರು ಆರ್ನೊಟ್ಟಿಗೆ ನಮ್ಮ ಒಂಚೂರು ಪಾತ್ರ. ನಮಸ್ತೆ ಸರ್.
ನಮಸ್ತೆ.
ಸರ್, ನಮ್ಮ ಪುದಾರ್?
ಎನ್ನ ಪುದಾರ್ ಸುರೇಶ್ ರೈ, ಸುರೇಶ್ ರೈ ಕುಂಪಾಲ.
ಕುಂಪಾಲ. ಇರು ಪಂಡ ಈ ಕ್ಷೇತ್ರದ ವಾರಿ ತನಕ ಬರ್ತಾರೆ?
ಈ ಕ್ಷೇತ್ರಗೆ ಪಂಡ ಯಾನು ಬೇತಂಜಿ ಕ್ಷೇತ್ರಗೆ ಪೋದಿತ್ತೆ. ಅಲ್ಪ ಮುಲ್ಪದ ಸೇವಕರ್ತೇರು ಬತ್ತೊಂಜಿ ಪ್ಯಾಂಪ್ಲೆಟ್ ಕೊರಿಯರು, ಇಂಚ ಒಂದು ದುರ್ಗಾ ಪರಮೇಶ್ವರಿ ವಾರಮ್ಮ ಬೊಲ್ಪದುನ ಪನ್ನೀರು ಅಂಚಾದ ಯಾನಿಪ್ಪುನು ಕುಂಪಾಲಾಡು. ಅಂಚಾನ ಲಕ್ಕಿಡಿ ಪುಲ ತೊಂಡೆ ಬೊಕ್ಕ ಆಕಲ ಪಂಡ್ಯಾನ ಬರ್ತಾನೆ. ಬೊಕ್ಕ ಒಂದು ವಾರಾಯಿ ಪಂಡ ಏನು ಆಗಲ್ಲ ಯೂಟ್ಯೂಬ್ ಚಾನಲ್ ಎತ್ತುಂಡು, ಅವೆಲ್ಲ ತೂದು ಎಂಕೊಂಜಿ ಮನಸ್ಸುಗಾಂಡು ಹೊರ ಪೋದು ಬರೋಡ ಕ್ಷೇತ್ರ. ಅಂಚ ಬತ್ತೇನೆ ಇಡೆ ಬತ್ತಿನ ಹಿಡಿದು ಬೊಕ್ಕ ಮುಲ್ಪ ಬೇರೆ ಕೈ ಮುಗಿ ಐಡ್ದು ಬೊಕ್ಕ ನಾನೊಂದು ಸರ್ತಿ ಬರ್ತೇನೆ. ಬತ್ತದು ಅಮ್ಮಾಡ ಪಂಡೆ ಮೂಲು ಬತ್ತು ನಾನು ಇಂಚ ಇಂಚ ಮಸ್ತ್ ಸಮಸ್ಯೆ ಉಲ್ಲ. ಐಕ ಅಮ್ಮ ನುಡಿ ಕೊರಿಯರು. ಐಡ್ದು ಬೊಕ್ಕ ಒಂಚೂರು ಇಂಪ್ರೂವ್ಮೆಂಟ್ ಒಂದು ಬತ್ತೆ. ದುಂಬುದ ಲೆಕ್ಕ ಪಿರೋಡ್ ಎಂಚಿನ ಆತಂದ್ರೆ ಆ ಟೆನ್ಷನ್ ಆತು ದಾಲಜ್ಜಿ, ಒಂಜಿ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಂಡ. ಐಡ್ದು ಬೊಕ್ಕ ಒಂಚೂರು ದಿನ ಕರಿದು ಮುಲ್ಪದ ಧರ್ಮದರ್ಶಿ ಸುನೀಲ್ ಅಂದು ಸುನೀಲ್ ಆರ್ ಎಂಕ್ ಫೋನ್ ಮಂತೇರು, ಅಮ್ಮನ ಆದಿ ಚೆನ್ನೈ ಇಪ್ಪನು, ಎಂಕಲ್ ಫೋನ್ದಿಲ್ಲ, ಈರೆಗ್ ಈರು ಬರ್ತಾರೆ. ಅಪ್ಪಗೆ ಯಾನ್ ಪಂಡೆ, ಅವು ಪೋಯಿ ಯಾನ್ಲ ಬರ್ತ ಬಂದು ಎಂಕಲ್ ಚೆನ್ನೈಗೆಲ ಪೋಯ. ಚೆನ್ನೈ ವಾರಾಯಮ್ಮನ ದೇವಸ್ಥಾನ ಅಲ್ಪ ಪೋದು ಕೈ ಮುಗಿದು ಬೊಕ್ಕ ಅಲ್ಪ ಬೇತೆ ಬೇತೆ ದೇವಸ್ಥಾನಗಳ ಎಂಕಲ್ ಪೋದು ಬರ್ತ.
ಇತ್ತೆ ಮುಲ್ಪ ಜಾತ್ರೋತ್ಸವ ಬರ್ತಿದ್ದಾರೆ ಪಂಡ ದಾದಾಪುರ ಆವೊಂದುಂಡು ಮುಲ್ಪ ಇತ್ತೆ ಕ್ಷೇತ್ರಡು ಜಾತ್ರೋತ್ಸವ ಬರ್ತಾರೆ?
ಅಂದು ಜಾತ್ರೆ ಉತ್ಸವ ಅಂದ್ರೆ ಯಾನ್ ಮುರಣಿ ಪಂದಿತ್ತೇರಿ ಇಂಚ ಜಾತ್ರೆ ಅಂದ್ ಪೂರ. ಅಪಗ ಎಂಕಲ್ ಒಂಜಿ ದಾಲ ಸೇವೆ ಮನ್ಪುಗಂದು ಮುಲು ಬತ್ತೀನಿ.
ಓಕೆ, ಇತ್ತೆ ಪಂಡ ಇತ್ತೆ ನಮ್ಮ ಅಲ್ಪ ಜೀರ್ಣೋದ್ಧಾರ ಜತ್ತಿದ್ದಾರೆ. ಸೊ ಅಂತ ದಾದಪುರ ಸಹಕಾರ ಮನ್ಪೋಲಿ ಜನಕ್ಕುಲು?
ಜಾಕ ಜೀರ್ಣೋದ್ಧಾರ ಪಂಡ ಎನ್ನ ಕೈಡ್ದ ಆಪುನತೆ ಯಾನ್ ಸಹಕಾರ ಮನ್ಪೆ. ಬೊಕ್ಕ ಏರೇಡ್ದ ಆಪುಂಡು ಯಾನ್ ಮನ್ಪದು.
ಖಂಡಿತ.
ಒಂಜಿ.
ಓ, ಇತ್ತೆ ಈ ಕ್ಷೇತ್ರಕ್ಕೆ ಬತ್ತನೆ ಏರಾಯನ ಭಕ್ತ ಸಮಸ್ಯೆನ ದೇವರಟ ಕೇಂದ್ರೊಂಡ ದೇವರು ಖಂಡಿತ ಆ ಸಮಸ್ಯೆನ ಪರಿಹಾರ ಮನ್ಪೆ.
ಪರಿಹಾರ ಮನ್ಪೆ.
ಅಂಡ ನಂಬಿಕೆ ಪನ್ಪುನ.
ನಂಬಿಕೆ ಬೋಡು.
ಖಂಡಿತ. ಈ ಕ್ಷೇತ್ರದ ಇತ್ತೆ ಏರಾಲ ಬರ್ಪುನಾಕ್ಲಿತ್ತ ಈ ಕ್ಷೇತ್ರದ ಬಗ್ಗೆ ಅವರ ಬತ್ತು ತೂದು ಬತ್ತು
ಅಂದ್ ತೂಂಡ ಪಂಡ ಮುಲ್ಪದೊಂಜಿ ಕಾರ್ಣಿಕನ ತೂವೊಡು.
ಅಂಚ ತೂದೇ ಬರೋಡಾತೆ. ಪಂಡ ಓಲೋಕುಲು ಒಂದು ಏರೋ ಪನ್ನೆನಿಕೆ ಏನೊಂದು ಅಂಚಾದ್. ಸೊ ಒಂದು ಈ ಕ್ಷೇತ್ರಕ್ಕೆ ಬರ್ತಾರೆ, ಇರ್ನ ಜೀವನದ ಒಂದು ಜಾತ್ ಬದಲಾವಣೆ ಸೊ ನನಗೆ ಈ ಕ್ಷೇತ್ರ ಬರೋಂದಿಪ್ಪ.
ಅಂದ್ ಬದಲಾವಣೆ. ಅಂದ್ ಕ್ಷೇತ್ರಕ್ಕೆ ಬರೋಂದಿಲ್ಲ, ದಾದೊಂಜಿ ಸೇವೆ ಮನ್ಪುಗ.
ಖಂಡಿತ. ಸೊ ಈ ಸಹಕಾರಕ್ಕೆ ಮಸ್ತ್ ಧನ್ಯವಾದ. ನಮಸ್ತೆ.